ಎಲ್ಲರಿಗೂ ನಮಸ್ಕಾರ. ಅತ್ತೆ ಸೊಸೆ ಅಡುಗೆ ಮನೆಗೆ ಸ್ವಾಗತ. ಈ ವಿಡಿಯೋದಲ್ಲಿ ಶೇಂಗಾ ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಅದಕ್ಕೆ ಬೇಕಾಗುವ ಸಾಮಾನುಗಳು: ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಬೆಳ್ಳುಳ್ಳಿ, ಉಪ್ಪು, ಖಾರದ ಪುಡಿ, ಹುಣಸೆಹಣ್ಣು, ಕರಿಬೇವು, ಬೆಲ್ಲ, ಕೊತ್ತಂಬರಿ ಸೊಪ್ಪು, ಕಾಲು ಕೆ ಜಿ ಆಗೋಷ್ಟು ಶೇಂಗಾ ಬೀಜ, ಒಂದು ದೊಡ್ಡ ಈರುಳ್ಳಿ, ಎಣ್ಣೆ ಒಗ್ಗರಣೆಗೆ. ಜಾರ್ ತೊಗೊಂಡಿದ್ದೀನಿ. ಈ ಜಾರಲ್ಲಿ ಶೇಂಗಾ ಬೀಜ ಹಾಕ್ತಾಯಿದ್ದೀನಿ. ಹುರಿದು ಸಿಪ್ಪೆ ತೆಗೆದಿರೋಂಥ ಶೇಂಗಾ ಬೀಜ, ಮತ್ತು ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಕರಿಬೇವು ಹಾಕ್ಕೊತೀನಿ. ಇದಕ್ಕೆ ಖಾರ ಪುಡಿ ಹಾಕ್ಕೊತಾ ಇದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದಿಷ್ಟನ್ನು ಪೌಡ್ರ್ ಮಾಡ್ಕೋಬೇಕೀಗ. ಆಮೇಲೆ ಮತ್ತೆ ಬೆಲ್ಲ ಸೇರಿಸ್ಕೋಬೇಕು ಕೊನೆಗೆ. ಅದನ್ನು ಇಷ್ಟು ಪೌಡ್ರ್ ಮಾಡ್ಕೊಂಡಿದ್ದೀನಿ ಇದನ್ನು ಇಷ್ಟು ನೈಸಾಗಿ. ಇದಕ್ಕೆ ಮತ್ತೆ ಈಗ ಬೆಲ್ಲ ಸೇರಿಸ್ತಾ ಇದ್ದೀನಿ. ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಬೆಲ್ಲ, ಒಂದು ಅರ್ಧ ನಿಂಬೆಹಣ್ಣಿನಷ್ಟು ಹುಣಸೆಹಣ್ಣು ಹಾಕ್ಕೊಂಡು ಈಗ ಇದನ್ನು ಪೌಡ್ರ್ ಮತ್ತೆ ಒಂದು ಸರಿ ನೀರು ಹಾಕಿ ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ತಿರುಗಿಸ್ಕೋಬೇಕು ಅದನ್ನ, ಸಣ್ಣಗಾಗುತ್ತೆ, ಇನ್ನು ನೈಸಾಗಿ ಮಾಡ್ಕೋಬೇಕು. ಆವಾಗ ಜಾರಲ್ಲಿ ಹಾಕಿರೋದು ಇಷ್ಟು ನೈಸಾಗಿ ಮಾಡ್ಕೊಂಡಿದ್ದೀನಿ ಈಗ ಈ ಥರ ನೈಸಾಗಿ. ಇದಕ್ಕಿನ್ನೂ ಸ್ವಲ್ಪ ನೀರು ಹಾಕ್ಕೋಬೇಕು, ಆಮೇಲೆ ತೆಳುವಾಗಿ ಚೆನ್ನಾಗಿ ಬರುತ್ತೆ. ಇಷ್ಟು ನೈಸ್ ಆದರೆ ಸಾಕು ಈ ಥರ. ಈ ಶೇಂಗಾ ಸಾರು ರುಬ್ಕೊಂಡಿದ್ದೀನಲ್ಲ, ಅದಕ್ಕೆ ಒಗ್ಗರಣೆ ಹಾಕಬೇಕು. ಒಂದು ಮೂರು ಸೌಟಷ್ಟು ಎಣ್ಣೆ ಹಾಕ್ಕೊಳ್ರಿ. ಎಣ್ಣೆ ಕಾದಿದೆ, ಜೀರಿಗೆ ಹಾಕ್ತಾಯಿದ್ದೀನಿ, ಸಾಸಿವೆ. ಇದು ಸ್ವಲ್ಪ ಕೆಂಪಾಗಲಿ. ಇದಕ್ಕೆ ಕಡಲೆಬೇಳೆ, ಉದ್ದಿನಬೇಳೆ ಹಾಕ್ತೀನಿ, ಸ್ವಲ್ಪ ಕರಿಬೇವು. ಸ್ವಲ್ಪ ಕೆಂಪಾದಮೇಲೆ ತೆಗಿಬೇಕು ಇದನ್ನ. ಕಡಲೆಬೇಳೆ, ಉದ್ದಿನಬೇಳೆ ಸ್ವಲ್ಪ ಬ್ರೌನ್ ಕಲರ್ ಬರಲಿ, ಆಮೇಲೆ ಆಫ್ ಮಾಡ್ಕೊಂಬಿಡೋಣ.
ಇಷ್ಟು ಬ್ರೌನ್ ಕಲರ್ ಆಗಿದೆ, ಸಾಕಿದು. ಇಷ್ಟಾಗಿದೆಯಲ್ಲ, ಇದು ತಣ್ಣಗೆ ಹಾಕಕ್ಕೆ ಬಿಡ್ಬೇಕು ನಾವೀಗ. ಇದು ತಣ್ಣಗಾದ್ಮೇಲೆ ಇದನ್ನು ರುಬ್ಬಿಟ್ಟಿದ್ದೀವಲ್ಲ, ಆವಾಗ ಇದಕ್ಕೆ ಹಾಕ್ಕೋಬೇಕು, ಬಿಸಿದೇ ಹಾಕ್ಕೋಬಾರ್ದು. ಇದು ಒಗ್ಗರಣೆ ತಣ್ಣಗಾಗಲಿ. ಇದು ಒಗ್ಗರಣೆ ತಣ್ಣಗಾಗಿದೆ. ಈಗ ರುಬ್ಬಿಟ್ಕೊಂಡಿದ್ದೀನಲ್ಲ, ಇದನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನಾನೀಗ. ಇದನ್ನು ನಿಮಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಮಾಡ್ಕೋಬೋದು. ಬೇಕು ನೀರು ಜಾಸ್ತಿ ಬೇಕು ಅಂತಂದರೆ ಹುಣ್ಸೆಹಣ್ಣನ್ನ ಇಡೀದು ಹಾಕೋದು ಬಿಟ್ಟು ಸ್ವಲ್ಪ ನೆನೆಸ್ಬಿಟ್ಟು ಅದ್ರ ರಸ ತೆಗೆದು ಹಾಕ್ಬೋದು ಬೇಕಿದ್ರೆ ನೀವು. ರಸ ತೆಗೆದು ಹಾಕೋಕ್ಕೂ ಜಾರಿಂದ ತೆಗೆದಾದ್ಮೇಲೆ ಒಗ್ಗರಣೆ ಒಳಗೆ ಹಾಕಿದ್ನೆಲ್ಲ ಇಷ್ಟಿದೆ, ಇಷ್ಟಾಗಿದೆ. ಇನ್ನೂ ಸ್ವಲ್ಪ ತೆಳ್ಳಗೆ ಬೇಕು ಅಂತಂದರೆ ನಾವು ನೀರು ಹಾಕೋಬೋದು. ನಾನು ನೀರು ಹಾಕ್ಕೊತಾ ಇದ್ದೀನಿ ಈಗ ಸ್ವಲ್ಪ ಒಂದು ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದಕ್ಕೆ ಶೇಂಗಾ ಬೇ ಎಲ್ಲ ಹುರಿದಿರೋದೆಲ್ಲ ಮಿಕ್ಸ್ ಚೆನ್ನಾಗಿ ಹೊಂದ್ಕೊಳುತ್ತೆ. ಇದನ್ನು ಹಾಕ್ತಾಯಿದ್ದೀನಿ ಈರುಳ್ಳಿನ. ಇದಕ್ಕೆ ಈರುಳ್ಳಿ ಹಾಕಬೇಕು, ಚೆನ್ನಾಗಿ ಬರುತ್ತೆ ಟೇಸ್ಟ್ ಇದಕ್ಕೆ ಈರುಳ್ಳಿ ಎಲ್ಲ. ಸ್ವಲ್ಪ ಕೊತ್ತಂಬರಿ ಉಳಿಸಿದ್ವಲ್ಲ, ಅದನ್ನು ಮೇಲೆ ಕಟ್ ಮಾಡಿ ಹಾಕ್ಬಿಡೋದಷ್ಟೇ. ಹ್ಞೂ ಎಲ್ಲ ಹಾಕೊಂಡಿದ್ದೀನಿ, ಇದು ರೆಡಿಯಾಗಿದೆ. ಇಷ್ಟು ಇಷ್ಟು ತೆಳ್ಳಗೆ ಬಂದರೆ ಸಾಕು. ಇದನ್ನು ಇದು ಬಿಸಿ ಅನ್ನಕ್ಕೆ ಮುದ್ದೆಗೆ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ರಾಗಿ ಮುದ್ದೆ ಆಗ್ಬೋದು, ಜೋಳದ ಮುದ್ದೆಗೆ, ಬಿಸಿ ಅನ್ನ ತುಪ್ಪಕ್ಕೆ ಚೆನ್ನಾಗಾಗುತ್ತೆ ಇದು. ಶೇಂಗಾ ಸಾರು ರೆಡಿಯಾಗಿದೆ. ನೀವು ಮನೇಲಿ ಮಾಡ್ಕೊಳ್ಳಿ, ಹೇಗಿದೆ ಅಂತ ಕಮೆಂಟ್ ಮಾಡಿ.